ಬಹಳ ಖುಷಿ ಆಗ್ತಾ ಇದೆ. ಆ್ಯಂಡ್ ಎಲ್ರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಒಂದು ಸಿನಿಮಾ ಕಂಪ್ಲೀಟ್ ಆಗಬೇಕು ಅಂತಂದರೆ ಸಾಕಷ್ಟು ಅಡೆತಡೆ ಇರುತ್ತೆ, ಸಾಕಷ್ಟು ಕಷ್ಟ ಇರುತ್ತೆ. ಆ ಎಲ್ಲ ಕಷ್ಟಗಳನ್ನ ದಾಟಿ ಕನ್ನಡ ಮಾಧ್ಯಮ ಕೊನೆಯದಾಗಿ ಕುಂಬಳಕಾಯಿ ಹೊಡೆದಿದೆ. ಸೊ ಈ ಒಂದು ಸಿನಿಮಾಗೆ ಎಲ್ಲರ ಒಂದು ಪ್ರೋತ್ಸಾಹ, ಆರೈಕೆ ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ.
ಇದರಲ್ಲಿ ನಿಮ್ಮ ಪಾತ್ರ ಏನು ಅಂತ?
ಇದರಲ್ಲಿ ನನ್ನ ಪಾತ್ರ ಈ ಕನ್ನಡ ಮಾಧ್ಯಮ ಈ ಒಂದು ಸಿನಿಮಾದ ಮೇನ್ ಲೀಡ್ ಆಗಿ ಅಥವಾ ಮುಖ್ಯ ಹೀರೋ ಆಗಿ ಮಾಡ್ತಾ ಇರುವಂತಹ ಒಂದು ಮನು ಅನ್ನುವಂತಹ ಹುಡುಗನ ತಾಯಿ ಪಾತ್ರ. ಸೊ ಲೈಕ್ ಅವನ ಒಂದು ಲೈಫಲ್ಲಿ ತಾಯಿನೂ ಜೊತೆಯಾಗಿ ಇರ್ತಾಳೆ, ಅವಳು ಹೋದ್ರೂ ಇದ್ರೂ ಜೊತೆಯಾಗಿರ್ತಾಳೆ ಅಂತ ನಾನು ಈ ಕತೆ ಹೇಳ್ಬಿಡ್ತೀನಿ.
ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ನಿಮ್ಮ ಈ ಪಾತ್ರ?
ತುಂಬ ಖುಷಿ ಕೊಟ್ಟಿದ್ದೆ. ಎಲ್ಲೋ ಒಂದು ಕಡೆ ಈ ಎಲ್ಲರೂ ಅಂತಾರೆ ಯೂಶಲ್ ಆಗಿ ತಾಯಿ ಪಾತ್ರ ಇದೆಲ್ಲ ನಿಮ್ಮ ಏಜಿಗೆ ತುಂಬ ದೊಡ್ಡದಾಗ್ಲಿಲ್ವಾ, ಯಾಕೆ ಮಾಡ್ತೀರಾ ಅಂತ ಎಲ್ಲ ಅಂದ್ಬಿಟ್ಟು. ಬಟ್ ಸ್ಟಿಲ್ ನಾವು ಕಲಾವಿದರು ಅಂತ ಅಂದಮೇಲೆ ಯಾವ ಪಾತ್ರ ಕೊಟ್ಟರು ಅದಕ್ಕೆ ಜೀವ ತುಂಬೋದಷ್ಟು ನಮ್ಮ ಕೆಲಸ. ಎಲ್ಲೋ ಒಂದು ಕಡೆ ಇದು ನನ್ನ ತಾಯಿ ಕೂಡ ಅನುಭವಿಸಿರುವಂತಹ ಸಣ್ಣ ಸಣ್ಣ ಕಷ್ಟಗಳನ್ನ ತೋರಿಸೋ ಅಂಥ ಒಂದು ಪಾತ್ರ. ಸೊ ಅದನ್ನು ಮಾಡೋವಾಗ ನನಗೆ ಆ ದಿನಗಳು ನೆನಪಾಗ್ತಾ ಇತ್ತು. ಭಾಳ ಚೆನ್ನಾಗಿತ್ತು, ಭಾಳ ಖುಷಿ ಆಯಿತು ಈ ಒಂದು ಪಾತ್ರ ಮಾಡಿದ್ದು.
ಮತ್ತೆ ಇದರಲ್ಲಿ ನಿಮ್ಮ ಮಗನಾಗಿ ಅವರು ಮೂಕ ಪಾತ್ರದಲ್ಲಿ ಅಭಿನಯಿಸ್ ಅಭಿನಯಿಸಿದ್ದಾರೆ. ಈಗ ನೀವು ಅದನ್ನ ಯಾವ ತರ ನೀವು ಹ್ಯಾಂಡಲ್ ಮಾಡಿದ್ರಿ ಮ್ಯಾಮ್?
ಇಲ್ಲ, ಮನು ಆ್ಯಕ್ಚುಲಿ ತುಂಬ ಬುದ್ಧಿವಂತ ಇದ್ದಾನೆ ಹೇಳ್ಬೇಕು ಅಂದರೆ. ಅವನು ಈಗ ಆಲ್ರೆಡಿ ಒಂದು ನೂರಾರು ಸಿನಿಮಾದಲ್ಲಿ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಮಾಡಿರೋವಂಥ ಹುಡುಗ, ತುಂಬ ಮೆಚ್ಯೂರ್ಡ್ ಹುಡುಗ. ಸೊ ಹಾಗಾಗಿ ಅವನ ಜೊತೆ ಆ್ಯಕ್ಟ್ ಮಾಡೋದಾಗಲಿ, ಅವನ ಜೊತೆ ಕೆಲಸ ಮಾಡೋದಾಗಲಿ ತುಂಬ ಕಷ್ಟ ಅಂತನೋ ಅಥವಾ ಈ ಹುಡುಗಂಗೆ ಏನು ಹೇಳ್ಕೊಡೋದಕ್ಕಾಗಲ್ಲ ಅನ್ನೋ ಥರ ಪರಿಸ್ಥಿತಿನೇ ಬಂದಿಲ್ಲ ನಮಗೆ. ಇನ್ನೂ ಅವನು ಎಷ್ಟೊಂದು ಕಂಟಿನ್ಯೂಟಿ ಆಗಲಿ ಅದನ್ನೆಲ್ಲ ಅವನೇ ನೆನ್ಪಿಟ್ಕೊಂಡು ಹೇಳ್ತಾ ಇದ್ದ. ಸೊ ಚೆನ್ನಾಗಿತ್ತು.
ತಾಯಿ ಪಾತ್ರ ಅಂತ ಅಂದಾಗ ನಿಮಗೆ ಏನು ಅನ್ನಿಸ್ತು ಮೇಡಮ್? ಈಗ ಡೈರೆಕ್ಟರ್ ಹೇಳಿದಾಗ ನಿಮ್ಗೆ ಈ ಥರ ಒಂದು ಪಾತ್ರ ಇದೆ ಅಂತ ಅಂದಾಗ ಏನು ಅನ್ನಿಸ್ತು ಮೇಡಮ್?
ಇಲ್ಲ, ನನಗೆ ನಾರ್ಮಲಾಗಿ ಖುಷಿನೇ ಆಯಿತು. ಯಾಕೆ ಅಂದರೆ ನಾವು ಯೂಶ್ವಲ್ ಆಗಿ ಕಾಮಿಡಿ ಕಿಲಾಡಿಗಳಿಂದ ಗುರುತಿಸ್ಕೊಂಡಿದ್ದಾಗಿದ್ದರಿಂದ ಎಲ್ಲ ಸಿನಿಮಾಗಳಲ್ಲೂ ಸಾಕಷ್ಟು ಸಿನಿಮಾ ಇದುವರೆಗೂ ನಾನು ಮಾಡಿರೋ ಸಿನಿಮಾ ಆಗಲಿ, ಯಾವುದಾದ್ರೂ ಸೀರಿಯಲ್ ಆಗಲಿ, ವೆಬ್ ಸೀರೀಸ್ ಆಗಲಿ, ಕಾಮಿಡಿ ಕ್ಯಾರೆಕ್ಟರ್ಗೆ ಮಾತ್ರನೇ ನನಗೆ ಆಫರ್ಸ್ ಬರ್ತಾ ಇತ್ತು. ಸೊ ಇದೊಂದು ಸೀರಿಯಸ್ ಕ್ಯಾರೆಕ್ಟ್ರು ಅಂತ ಅಂದಾಗ ಯಾಕೆ ಟ್ರೈ ಮಾಡಬಾರ್ದು, ಮಾಡೋಣ, ಅಕಸ್ಮಾತ್ ಏನೋ ಜನಕ್ಕೆ ಈ ರೀತಿ ನಾನು ನಾನು ರೀಚ್ ಆಗ್ತೀನಿ ಅಂತ ಅನ್ಸಿದ್ರೆ ಮುಂದೆ ಪಾತ್ರಗಳನ್ನ ಮಾಡ್ಬೋದು ಅಂತ ಆಗಿ ತಾಯಿ ಪಾತ್ರ ಆಗಲಿ ಯಾವ ಪಾತ್ರ ಆಗಲಿ ಕಲಾವಿದನಿಗೆ ಪಾತ್ರ ಅಷ್ಟೇ ಇಂಪಾರ್ಟೆಂಟು. ಸೊ ಮಾಡಿದೆ.
Okay, thank you.
Thank you, thank you so much.